ತಾಲೂಕಿನ ಸೋಂಪುರ ಹೋಬಳಿಯ ಶ್ರೀ ವನಕಲ್ಲು ಮಲ್ಲೇಶ್ವರ ಸಂಸ್ಥಾನ ಮಠದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಅಂಗವಾಗಿ ಸುಗ್ಗಿಯ ಸಂಭ್ರಮದಂತೆ ರಾಶಿ ಪೂಜೆ ಮಾಡಲಾಯಿತು.
ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ರಂಗ ಮಂಟಪದೋಳು ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣ ಲಿಂಗ ಪೂಜೆ.
ಡಾಕ್ಟರ್ ಶ್ರೀ ಬಸವ ರಮಾನಂದ ಸ್ವಾಮೀಜಿ ಅವರು ರಾಶಿ ಪೂಜೆ ಮಾಡುವ ಮೂಲಕ ಇನ್ನಿತರ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಿದರು. ನಂತರ ಮಠದ ಗೋಶಾಲೆಯ ಹಸುಗಳಿಗೆ ಕಿಚ್ಚು ಹಾಯಿಸಲಾಯಿತು. ಮಠದ ಮಕ್ಕಳು ಸುಗ್ಗಿ ಸಂಭ್ರಮದಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದ್ರು. ಅಷ್ಟಕ್ಕೂ ಇಷ್ಟೆಲ್ಲಾ ಸಂಭ್ರಮಕ್ಕೆ ಕಾರಣವಾಗಿದ್ದು ಸಮಾಜ ಸೇವಕ ಜಗದೀಶ್ ಚೌಧರಿ. ಸುಮಾರು ವರ್ಷಗಳಿಂದ ಮಠಕ್ಕೆ ಕಬ್ಬು, ಕಡಲೆಕಾಯಿ, ಅವರೆಕಾಯಿ, ಎಳ್ಳು ಬೆಲ್ಲ ನೀಡಿ ಮಠದ ಮಕ್ಕಳ ಜೊತೆಗೆ ಪಾಲ್ಗೊಂಡು ಸುಗ್ಗಿಯ ಸಂಭ್ರಮವನ್ನು ಆಚರಣೆ ಮಾಡಿ ಮಠದ ಮಕ್ಕಳ ನಗುವಲ್ಲಿ ತನ್ನನ್ನು ಕಾಣುವ ಜಗದೀಶ್ ಚೌಧರಿ ಈ ಬಾರಿಯೂ ಸುಗ್ಗಿಯ ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು.
ನಾಡಿನ ಸಮಸ್ತ ಭಕ್ತರಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತನಾಡುವಂತಹ ಸಂದರ್ಭದಲ್ಲಿ ಇವತ್ತಿನ ವನಕಲ್ಲು ಮಲ್ಲೇಶ್ವರ ಆಶ್ರಮದ ಮಕ್ಕಳಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಜಗದೀಶ್ ಚೌಧರಿ ಅವರು ಇದು ಹನ್ನೊಂದನೆಯ ವರ್ಷದ ಒಂದು ವ್ಯವಸ್ಥೆಯನ್ನು, ದಾಸೋಹದ ವ್ಯವಸ್ಥೆಯನ್ನು ಮಾಡಿಸಿರುವಂಥದ್ದು. ಇವತ್ತು ಶೇಂಗಾ ಮತ್ತು ಗೆಣಸು, ಅವರೆಕಾಯಿ ಮತ್ತು ಕಬ್ಬು ಮತ್ತು ಪ್ರಸಾದದ ವ್ಯವಸ್ಥೆಯನ್ನು, ಸಿಹಿ ಪೊಂಗಲ್ಲು ಮತ್ತು ಖಾರ ಪೊಂಗಲ್ ವ್ಯವಸ್ಥೆಯನ್ನು ಮಾಡಿಸಿರುವಂಥದ್ದು. ಇವತ್ತು ಆಶ್ರಮದ ನಿವಾಸಿಗಳು, ವಯೋವೃದ್ಧರು, ಗೋಪಾಲಕರು ಎಲ್ಲರಿಗೂ ಸಹ ಇವತ್ತು ಪ್ರಸಾದದ ವ್ಯವಸ್ಥೆಯನ್ನ ಮಾಡಿಸಿದ್ದಾರೆ. ಜಗದೀಶ್ ಚೌಧರಿ ಅವರು ಮತ್ತು ಅವರ ಅಭಿಮಾನಿ ಬಳಗದವರು ಇವತ್ತು ಪ್ರಸಾದದ ವ್ಯವಸ್ಥೆಯನ್ನ ಮಾಡಿಸಿರುವಂಥದ್ದು. ಇವತ್ತು ರಾಶಿ ಪೂಜೆಯನ್ನ ಮಾಡುವುದರ ಮೂಲಕವಾಗಿ ಇವತ್ತು ರಾಗಿ ಮತ್ತು ಕಬ್ಬು, ತೆಂಗು, ಅವರೆಕಾಯಿ, ಶೇಂಗಾ, ಗೆಣಸು ಇದರ ರಾಶಿ ಪೂಜೆಯನ್ನ ಮಾಡಿ ಮಾಡಿಸುವುದರ ಮೂಲಕವಾಗಿ ಇವತ್ತು ಎಲ್ಲ ಮಕ್ಕಳಿಗೆ ಭೂರಿ ಭೋಜನದ ವ್ಯವಸ್ಥೆಯನ್ನ ಮಾಡಿಸಿರುವಂಥದ್ದು. ಎಲ್ಲ ದಾನಿಗಳಿಗೂ, ಜಗದೀಶ್ ಚೌಧರಿ ಅವರಿಗೂ ಮತ್ತು ಅವರ ಸ್ನೇಹಿತರ ಬಳಗಕ್ಕೂ ಸಹ ಶರಣು ಶರಣಾರ್ಥಿಗಳನ್ನ ಸಲ್ಲಿಸ್ತಾ ಇದ್ದೀವಿ. ಎಲ್ಲರಿಗೂ ಶರಣು ಶರಣಾರ್ಥಿ.